Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ವೇಮಭೂಪಾಲನ ಸಂಗೀತ ಚಿಂತಾಮಣಿ, ಅಶೋಕಮಲ್ಲನ ನೃತ್ತಾಧ್ಯಾಯ ಮತ್ತು ಅಚ್ಯುತರಾಯನ ತಾಲಕಲಾಬ್ಧಿ. ಪ್ರಸ್ತುತಿ Dr ಮನೋರಮಾ BN.
Chintamani ಎನ್ನುವುದು ಒಂದು ರತ್ನ ಎನ್ನುವುದು ನಮಗೆ ತಿಳಿದೇ ಇದೆ. ಇದೇ ಶಬ್ದವನ್ನು ಬಳಸಿ ಹೆಸರಾದ ಸಂಸ್ಕೃತ ಸಂಗೀತ ಶಾಸ್ತ್ರಗ್ರಂಥ ಸಂಗೀತ ಚಿಂತಾಮಣಿ. ಗೀತ, ವಾದ್ಯ, ನೃತ್ಯಗಳೆಂಬ ಮೂರು ವಿಭಾಗಗಳನ್ನು ಒಟ್ಟಾಗಿ ನೋಡುವ ಸಂಗೀತದ ಶಾಸ್ತ್ರ ರತ್ನ ಎಂಬ ಅಭಿಧಾನದಿಂದ ಈ ಗ್ರಂಥ ತನ್ನನ್ನು ಹೆಸರಿಸಿಕೊಂಡಿದೆ. ಇದರ ರಚನೆಯ ಕಾಲ 1100ನೇ ಇಸವಿ. ವೇಮನು ಆಂಧ್ರಪ್ರದೇಶದ ಕೊಂಡವೀಟಿ ನಗರಾಧೀಶ್ವರ. ಈತನು ರೆಡ್ಡಿಯ ವಂಶದಲ್ಲಿ ಹುಟ್ಟಿದವ. ಈತನನ್ನ ಸ್ತುತಿಸಿ ಶ್ರೀನಾಥನೆಂಬ ಕವಿ ವೇಮಭೂಪಾಲೀಯಂ ಎಂಬ ಕಾವ್ಯವನ್ನ ರಚಿಸಿದ್ದ. ಈತನ ಕೊಂಡವೀಟಿ ಸಂಸ್ಥಾನವು ಆರಂಭದಲ್ಲಿ ಸ್ವತಂತ್ರ ಸಂಸ್ಥಾನವಾಗಿತ್ತು. ಕ್ರಮೇಣ ರಾಜಕೀಯ ಸ್ಥಿತ್ಯಂತರಗಳಿಂದಾಗಿ ವಿಜಯನಗರ ಕರ್ನಾಟ ಸಾಮ್ರಾಜ್ಯದ ಅಧೀನಕ್ಕೆ ಬಂದಿತ್ತು. ಅಶೋಕಮಲ್ಲ ಮತ್ತೊಬ್ಬ ಕ್ಷತ್ರಿಯ ರಾಜ. ಈತನ ಗ್ರಂಥ ನೃತ್ತಾಧ್ಯಾಯ. ಅಶೋಕಮಲ್ಲನೇ ತನ್ನನ್ನ ನೃಪ, ಭೂಭುಜ, ಪೃಥ್ವೀಂದ್ರೇಣ ಎಂದು ಸಂಬೋಧಿಸಿಕೊಂಡಿದ್ದಾನೆ. ಈತನ ತಂದೆ ವೀರಸಿಂಹನೆಂಬುದು ಈ ಗ್ರಂಥದೊಳಗಿನ ಶ್ಲೋಕಗಳಿಂದಲೇ ತಿಳಿದುಬರುತ್ತೆ. ಮಲ್ಲ ಎಂಬುದಾಗಿ ಅಂತ್ಯವಾಗುವಂತಹ ಈತನ ಹೆಸರನ್ನು ಗಮನಿಸಿದರೆ ಕರ್ನಾಟಕ, ಆಂಧ್ರಪ್ರದೇಶದ ಆಸುಪಾಸಿನಲ್ಲಿ ಈತ ಇದ್ದಿರಬಹುದು ಮತ್ತು ಈತ ಓರ್ವ ಕ್ಷತ್ರಿಯನೆಂದು ತಿಳಿಯಬಹುದು. ವಿಜಯನಗರ ಕರ್ನಾಟಕ ಸಾಮ್ರಾಜ್ಯ ಚಕ್ರವರ್ತಿಯಾಗಿದ್ದ ಶ್ರೀಕೃಷ್ಣದೇವರಾಯನ ಅಳಿಯ ಅಚ್ಯುತರಾಯ. ಈತ ಬರೆದಂತಹ ಗ್ರಂಥ ತಾಲಕಲಾಬ್ಧಿ, ಅಂದರೆ ತಾಲಕಲೆಯ ಸಾಗರ ಎಂಬುದು ಇದರ ಅರ್ಥ. ಇದರ ರಚನೆಯ ಕಾಲ ಅಂದಾಜು 1530ನೇ ಇಸವಿ. 15-16ನೇ ಶತಮಾನದ ವೇಳೆಗೆ ತೋರಿಕೊಳ್ಳುವಂತಹ ಎಷ್ಟೋ ತಾಲ ವಿಷಯಕವಾದಂತಹ ಪ್ರಸ್ತಾರ ವಿಚಾರ, ತಾಲಾಂಗಗಳ ಕ್ರಮ, ತಾಲ ದಶಪ್ರಾಣಗಳ ವಿವರಗಳನ್ನು ಸವಿಸ್ತಾರವಾಗಿ ಒಳಗೊಂಡ ತಾಲಕ್ಕೆ ಅಂತಲೇ ಮೀಸಲಾದ ಗ್ರಂಥವಿದು. ತಾಲಕಲಾವಾರಿಧಿ ಮತ್ತು ತಾಲಮಹೋದಧಿ ಎಂಬ ಹೆಸರುಗಳಿಂದಲೂ ಪ್ರಸಿದ್ಧವಾಗಿದ್ದ ಈ ಗ್ರಂಥದ ಪೂರ್ಣ ಪಾಠ್ಯ ಇಂದಿಗೆ ಪ್ರಕಟಿತ ರೂಪದಲ್ಲಿ ಲಭ್ಯವಿಲ್ಲ. ಹಸ್ತಪ್ರತಿಯಾಗಿಯೇ ಈ ಗ್ರಂಥ ನಮಗೆ ಇಂದಿಗೆ ಸಿಗುತ್ತೆ. ಸಂಗೀತ ಚಂದ್ರೋದಯ, ಸಂಗೀತ ವಿದ್ಯಾವಿನೋದ, ಸಂಗೀತಾರ್ಣವ, ಸಂಗೀತ ಮಾರ್ಗ, ಸಂಗೀತ ಚೂಡಾಮಣಿ, ನೃತ್ಯ ಚೂಡಾಮಣಿ, ಸಂಗೀತ ಮಣಿದರ್ಪಣ, ಚತುರ್ಭಾಷಾ ವಿಲಾಸ, ಕಾತ್ಯಾಯನೀಯ, ಆಂಜನೇಯ ಮತ ಎಂಬುದಾಗಿ ಒಂದಾನೊಂದು ಕಾಲಕ್ಕೆ ಬರೆಯಲ್ಪಟ್ಟ ಶಾಸ್ತ್ರಗ್ರಂಥಗಳಿದ್ದವು. ಕ್ರಮೇಣ ಅವು ಕಳೆದು ಹೋದವು. ಇಂಥ ಗ್ರಂಥಗಳಲ್ಲಿರುವ ಉಲ್ಲೇಖಗಳ ಸಹಿತ ತಾಲ ದಶಪ್ರಾಣಗಳ ಕುರಿತ ವಿವೇಚನೆ ತಾಲಕಲಾಬ್ಧಿ ಎನ್ನುವಂಥ ಗ್ರಂಥದಲ್ಲಿ ಕಂಡುಬರುತ್ತೆ.
ಕೆಲವೊಮ್ಮೆ ತಮ್ಮ ಹಿಂದಿನವರ ಶಾಸ್ತ್ರ ಲಕ್ಷಣ ವಿಚಾರಗಳನ್ನು ಉಲ್ಲೇಖಿಸಿ ವಿಶ್ಲೇಷಿಸಿ ಅನೇಕ ಶಾಸ್ತ್ರಕಾರರು ಗ್ರಂಥಗಳನ್ನು ಬರೀತಾರೆ. ಆದರೆ ಬರೆದವರ ಹೆಸರು ಕಳೆದು ಹೋಗಿ ಅಳಿದುಳಿದ ಪ್ರತಿಗಳು ಪ್ರಖ್ಯಾತ ಪೂರ್ವಿಕರ ಹೆಸರಿನಲ್ಲೇ ಕಂಡುಬರೋದಿದೆ. ಅಂಥ ಒಂದು ಪ್ರಸಕ್ತಿ ತಾಲಕಲಾಬ್ಧಿಗೂ ಕಂಡುಬಂದಿದೆ. ತಮಿಳುನಾಡು ಮತ್ತು ತಿರುಪತಿಯಲ್ಲಿ ದೊರೆತ ಕೋಹಲ ಎಂಬ ಮುನಿಯು ರಚಿಸಿದಂತಹ ತಾಲಲಕ್ಷಣಂ ಎನ್ನುವಂತಹ ಗ್ರಂಥದ ಹಸ್ತಪ್ರತಿಯಲ್ಲಿ ಅಚ್ಯುತ ಭೂಭುಜ ಎಂದಾಗಿ ಅಲ್ಲಲ್ಲಿ ಉಕ್ತವಾಗಿದ್ದು, ತಾಲಲಕ್ಷಣಂ ಗ್ರಂಥಕ್ಕೆ ನೀಡಲಾದ ತೆಲುಗಿನ ವ್ಯಾಖ್ಯಾನವು ಅಚ್ಯುತರಾಯಲ ಎಂದೇ ಹೇಳಿದೆ. ಅಂದರೆ ಈ ಕೋಹಲೋಕ್ತ ಎನ್ನಲಾಗುವಂತಹ ತಾಲಲಕ್ಷಣಂ ಮೂಲತಃ ಅಚ್ಯುತ ಭೂಭುಜನೇ ಬರೆಯಲ್ಪಟ್ಟಂತಹ ತಾಲಕಲಾಬ್ಧಿ ಗ್ರಂಥದ ಪ್ರತಿಯಾಗಿದ್ದಿರಬೇಕು.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ವೇಮಭೂಪಾಲನ ಸಂಗೀತ ಚಿಂತಾಮಣಿ, ಅಶೋಕಮಲ್ಲನ ನೃತ್ತಾಧ್ಯಾಯ ಮತ್ತು ಅಚ್ಯುತರಾಯನ ತಾಲಕಲಾಬ್ಧಿ. ಪ್ರಸ್ತುತಿ Dr ಮನೋರಮಾ BN. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.